ಅಮೆರಿಕ ಅಧ್ಯಕ್ಷ ಅಬ್ರಹಾಂ ಲಿಂಕನ್ ಅಂತಾನೆ ಒಂಬತ್ತು ಸತಿ ಸೋತಿರ್ಬೇಕಾದ್ರೆ ಧೃತಿಗೆಡದೇನೆ ಹತ್ತನೇ ಸತಿ ಗೆಲ್ತಾರೆ. ಅದೇ ಸಾರಿ ಅದೇ ಥರ ನಮ್ಮ ನಿಖಿಲಣ್ಣ ಸೋತಿರ್ಬೋದು, ಆದರೆ ಸತ್ತಿರಲ್ಲ. ಒಂದಲ್ಲ ಒಂದಿನ ಅಬ್ರಹಾಂ ಲಿಂಕನ್ ಥರ ಗೆದ್ದೇ ಗೆಲ್ತಾರೆ. ಸ ಅದು ನಮ್ಮ ಗೌಡರ ಕುಟುಂಬದ ಕುಡಿ ಯುವರಾಜರು ಮುಂದೆ ಗೆದ್ದೇ ಗೆದ್ದು ನಮ್ಮ ಏನಿದೆ ಸಮುದಾಯ ಅದಕ್ಕೊಂದು ನ್ಯಾಯ ಕೊಡಿಸುವಂಥ ಕೆಲಸನ ಮಾಡ್ತಾರೆ. ಅಮೆರಿಕ ಅಧ್ಯಕ್ಷ ಅಬ್ರಹಾಂ ಲಿಂಕನ್ ಅಂತಾನೆ ಒಂಬತ್ತು ಸತಿ ಸೋತಿರ್ಬೇಕಾದ್ರೆ ಧೃತಿಗೆಡದೇನೆ ಹತ್ತನೇ ಸತಿ ಗೆಲ್ತಾರೆ. ಅದೇ ಸಾರಿ ಅದೇ ಥರ ನಮ್ಮ ನಿಖಿಲಣ್ಣ ಸೋತಿರ್ಬೋದು, ಆದರೆ ಸತ್ತಿರಲ್ಲ. ಒಂದಲ್ಲ ಒಂದಿನ ಅಬ್ರಹಾಂ ಲಿಂಕನ್ ಥರ ಗೆದ್ದೇ ಗೆಲ್ತಾರೆ. ಸ ಅದು ನಮ್ಮ ಗೌಡರ ಕುಟುಂಬದ ಕುಡಿ ಯುವರಾಜರು ಮುಂದೆ ಗೆದ್ದೇ ಗೆದ್ದು ನಮ್ಮ ಏನಿದೆ ಸಮುದಾಯ ಅದಕ್ಕೊಂದು ನ್ಯಾಯ ಕೊಡಿಸುವಂಥ ಕೆಲಸನ ಮಾಡ್ತಾರೆ. ಅಮೆರಿಕ ಅಧ್ಯಕ್ಷ ಅಬ್ರಹಾಂ ಲಿಂಕನ್ ಅಂತಾನೆ ಒಂಬತ್ತು ಸತಿ ಸೋತಿರ್ಬೇಕಾದ್ರೆ ಧೃತಿಗೆಡದೇನೆ ಹತ್ತನೇ ಸತಿ ಗೆಲ್ತಾರೆ. ಅದೇ ಸಾರಿ ಅದೇ ಥರ ನಮ್ಮ ನಿಖಿಲಣ್ಣ ಸೋತಿರ್ಬೋದು, ಆದರೆ ಸತ್ತಿರಲ್ಲ. ಒಂದಲ್ಲ ಒಂದಿನ ಅಬ್ರಹಾಂ ಲಿಂಕನ್ ಥರ ಗೆದ್ದೇ ಗೆಲ್ತಾರೆ. ಸ ಅದು ನಮ್ಮ ಗೌಡರ ಕುಟುಂಬದ ಕುಡಿ ಯುವರಾಜರು ಮುಂದೆ ಗೆದ್ದೇ ಗೆದ್ದು ನಮ್ಮ ಏನಿದೆ ಸಮುದಾಯ ಅದಕ್ಕೊಂದು ನ್ಯಾಯ ಕೊಡಿಸುವಂಥ ಕೆಲಸನ ಮಾಡ್ತಾರೆ.
ಇದು wrightnews.